ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನೊಲಿಸುವ ಪರಿ. ಇವತ್ತು ಬಸವ ಜಯಂತಿ. ನಮ್ಮನೇಲಿ ಬಸವ ಜಯಂತಿ ಸ್ವಲ್ಪ ವಿಶೇಷನೇ. ಪ್ರತಿ ವರ್ಷನೂ ಬಸವ ಜಯಂತಿನ ಮಾಡ್ಕೊಂಡು ಬಂದಿದ್ದೀವಿ. ಚಿಕ್ಕೋಳಿದ್ದಾಗ ನೆನಪಿರೋದೇನು ಅಂತಂದ್ರೆ, ನಮ್ಮ ಮನೆ ದೇವರು ಬಸವಣ್ಣ. ಅಂದ್ರೆ ಬಸವಣ್ಣ ಬೇರೆ, ಬಸವ ಜಯಂತಿ ಬೇರೆ. ಬಸವಣ್ಣ ಆಗಿರೋದ್ರಿಂದ ನಾನು ನನ್ನಪ್ಪ ಒಂದು ಊರಾಚೆ ಗುಡ್ಡದ ಮೇಲೆ ಒಂದು ಬಸವಣ್ಣನ ಮೂರ್ತಿ ಇತ್ತು, ದೇವಸ್ಥಾನ ಇತ್ತು. ಅಲ್ಲಿ ಹೋಗಿ ಬೆಳಗ್ಗೆನೆ ಎಲ್ಲ ತಗೊಂಡು ಹೋಗಿ ಅಲ್ಲಿ ನಾವೇ ಪೂಜೆ ಮಾಡಿ ನೈವೇದ್ಯ ಎಲ್ಲ ಮಾಡಿ ಅಲ್ಲಿ ಹಸು ಕಾಯೋರ್ಗೆಲ್ಲ ಪ್ರಸಾದ ಕೊಟ್ಟು ಬರ್ತಿದ್ವಿ. ಬರೋಷ್ಟೊತ್ತಿಗೆ ನಮ್ಮ ಮನೇಲಿ ಅಮ್ಮ ಅಡುಗೆ ಎಲ್ಲ ರೆಡಿ ಮಾಡಿಟ್ಟಿರ್ತಿದ್ರು. ಅದು ನಮ್ಮ ಮನೇಲಿ ಬಸವ ಜಯಂತಿ ಇದ್ದಿದ್ದು ಮುಂಚೆ. ಈಗಲೂ ನಡ್ಸ್ಕೊಂಡು ಬಂದಿದ್ದೀವಿ. ಮನೆಯಲ್ಲಿ ಪೂಜೆ ಮಾಡಿ ಹಬ್ಬದ ಅಡುಗೆ, ಹಬ್ಬನೇ ಇವತ್ತು ನಮ್ಮ ಮನೇಲಿ. ಅಕ್ಷಯ ತೃತೀಯ ಬೇರೆ ಅಲ್ವಾ ಇವತ್ತು, ಹಾಗಾಗಿ ಎರಡೂ ಹಬ್ಬ. ಇಲ್ಲೂ ಊರು ಒಳಗಡೆ ಒಂದು ಬಸವಣ್ಣನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಹಾಗೆ ಮನೇಲೂ ಪೂಜೆ ಮಾಡಿ ಹಬ್ಬದ ಅಡುಗೆ ಎಲ್ಲ ಮಾಡಿ ಮಾಡೋದು ನಮ್ಮ ಮನೆಯಲ್ಲಿ ಬಸವ ಜಯಂತಿ. ಪ್ರಜಾಪ್ರಭುತ್ವ, ಸರ್ಕಾರ ರಚನೆ, ನ್ಯಾಯಾಂಗ ಇಷ್ಟೆಲ್ಲ ಇದ್ರೂ ಯಾವುದೋ ಒಂದು ಅನ್ಯಾಯ ಆದಾಗ ಒಂದು ನ್ಯಾಯ ಪಡ್ಕೊಳ್ಳೋದು ಎಷ್ಟು ಕಷ್ಟ. ಹಾಗಿದ್ದಾಗ 12ನೇ ಶತಮಾನ ಅಂದರೆ 800 ವರ್ಷದ ಹಿಂದೆ ಬಸವಣ್ಣನವರು ಆ ಜಾತಿ, ಈ ಜಾತಿ, ಮೇಲ್ಜಾತಿ, ಕೀಳ್ಜಾತಿ ಅದ್ಯಾವುದು ಇರಬಾರ್ದು, ಹೆಣ್ಣು ಗಂಡು ಅನ್ನೋ ತಾರತಮ್ಯ ಇರಬಾರ್ದು ಅನ್ನೋದನ್ನ ಹೋರಾಡಿದವರು ಅವರು. ಸಾವಿರಾರು ವಚನಗಳನ್ನ ಬರೆದಿದ್ದಾರೆ. ಅದರಲ್ಲಿ ನನಗೆ ಇಷ್ಟವಾಗಿರೋದೊಂದು ಕಾಯಕವೇ ಕೈಲಾಸ. ಮಾಡೋ ಕೆಲಸದಲ್ಲೇ ಭಗವಂತನನ್ನ ಕಾಣಬೇಕು ಅನ್ನೋದೇ ಎಷ್ಟು ಚಂದ ಅಲ್ವಾ?
ಸಮಾಜ ಸುಧಾರಕ, ಮಾನವತಾವಾದಿ ಜಗಜ್ಯೋತಿ ಬಸವಣ್ಣನವರ ಬಗ್ಗೆ ಮಾತಾಡಲಿಕ್ಕೆ 5ರಿಂದ 10 ನಿಮಿಷ ಎಲ್ಲಿ ಸಾಕಾಗತ್ತೆ ಹೇಳಿ? ಈಗ ನಾವು ಕೇಳ್ತಾ ಇರೋ ವುಮೆನ್ ಎಂಪವರ್ಮೆಂಟ್, ವುಮೆನ್ ಈಕ್ವಾಲಿಟಿ ಇದನ್ನೆಲ್ಲ 12ನೇ ಶತಮಾನದಲ್ಲೇ ಇದೆಲ್ಲ ಬರಬೇಕು ಅಂತ ಅಂದ್ಕೊಂಡವರು. 12ನೇ ಶತಮಾನದಲ್ಲೇ ಅಂತರ್ಜಾತಿ ಮದುವೆಯನ್ನು ಮಾಡಿಸಿ ಜಾತಿ ಪದ್ಧತಿ ಇರಬಾರ್ದು ಅಂತ ಹೇಳಿದರು. ಈಗಿನ ಸಮಾಜದಲ್ಲಿ ಎಷ್ಟೋ ಒಳ್ಳೆ ತತ್ವಗಳನ್ನು ನಾವು ಫಾಲೋ ಮಾಡಬೇಕು ಅಂದರೂ ನಮ್ಮ ಕೈಲಿ ಮಾಡಲಿಕ್ಕಾಗೋದಿಲ್ಲ, ಸಮಾಜ ಮಾಡ್ಲಿಕ್ಕೆ ಕೂಡ ಬಿಡೋದಿಲ್ಲ. ಇಂಥ ಒಳ್ಳೆ ದಿನದಂದು ಮಹಾನ್ ಪುರುಷರುಗಳನ್ನು ನೆನಪು ಮಾಡಿಕೊಂಡು ಅವ್ರು ಹೇಳ್ಕೊಟ್ಟಂಥ ತತ್ವಗಳನ್ನು ಒಂದೋ ಎರಡೋ ಅಷ್ಟನ್ನಾದರೂ ನಾವು ಫಾಲೋ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಬದುಕೋಣ ಅಂತ ಅಂದ್ಕೊಳ್ತೀನಿ. ನೀವೇನಂತೀರಾ? ಬಸವ ತತ್ವ, ಶರಣ ಪದ್ಧತಿ, ಲಿಂಗಧಾರಣೆ ಇದೆಲ್ಲ ನಮ್ಮ ಮನೇಲಿ ಇರೋದ್ರಿಂದ ಬಸವ ಜಯಂತಿ ಸ್ವಲ್ಪ ವಿಶೇಷನೇ. ನಮ್ಮ ಮನೇಲಿ ಭಗತ್ ಸಿಂಗ್, ಸಾವರ್ಕರ್, ಡಾಕ್ಟರ್ ಜಿ, ಗುರೂಜಿ ಇವ್ರದ್ದೆಲ್ಲ ಮನೆ ತುಂಬ ಫೋಟೋ ಇತ್ತು. ಈಗ ಹೊಸ ಮನೆಗೆ ಬಂದಮೇಲೆ ಆ ಫೋಟೋಗಳನ್ನೆಲ್ಲ ತೆಗೆದಿಟ್ಟು ಬಸವಣ್ಣನವ್ರ ಫೋಟೋ ಕೂಡ ಸಿಗ್ತಾ ಇಲ್ಲ. ಆ ಫೋಟೋದಲ್ಲೇನಿದೆ ಎಲ್ಲ, ತತ್ವದಲ್ಲಿದೆ ಎಲ್ಲ ಅಂದ್ಕೊಂಡು ಸುಮ್ಮನೆ. ಅಕ್ಷಯ ತೃತೀಯ ಆಗಿದ್ರಿಂದ ಲಕ್ಷ್ಮೀ ಪೂಜೆನ ಮಾಡಿದ್ದೀನಿ.
ಇವತ್ತು ಅಕ್ಷಯ ತೃತೀಯ ಹಬ್ಬನೂ ಅಲ್ವಾ? ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಸುಖ, ಸಮೃದ್ಧಿ, ಆಯುಷ್ಯು, ಆರೋಗ್ಯ ಅಕ್ಷಯವಾಗಲಿ ಅಂತ ಕೇಳ್ಕೊತೀನಿ. ಇವತ್ತು ನಮ್ಮನೇಲಿ of course I told you, ವಿಶೇಷ ಹಬ್ಬದ ಅಡುಗೆನೆ ಪಲ್ಯ ಇದೆ, ಕೋಸಂಬರಿ ಇದೆ, ವಿಶೇಷವಾಗಿ ಮಾವಿನಕಾಯಿ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಆಮೇಲೆ ಅಕ್ಕಿ ಪಾಯಸ, ಅನ್ನ, ಸಾಂಬಾರ್, ಹುಳಿ ತಿಳಿ ಸಾರು ಇಷ್ಟಿದೆ. ಯೂಶಲಿ ಬಾಳೆ ಎಲೆಯಲ್ಲಿ ಬಡಿಸ್ತಿದ್ವಲ್ವಾ, ಈ ಸರ್ತಿ ಅಮ್ಮ ಮುತ್ಕದ ಎಲೆ ತಂದಿದ್ದಾರೆ. ಇದನ್ನ ನಮ್ಮಮ್ಮಗೆ ಮುತ್ಕದ ಎಲೆದು ಎಲೆ ಏನು ಊಟ ಅಡುಗೆ ಬಡಿಸ್ತಾರಲ್ಲ ಅದು ಮಾಡಕ್ ಬರುತ್ತೆ, ಅದನ್ನ ನನಗೂ ಹೇಳ್ಕೊಟ್ಟಿದ್ದಾರೆ. ಅದನ್ನ ಮಾಡಿ ಇವತ್ತು ಅಡುಗೆ ಅದರಲ್ಲೇ ಬಡಿಸೋಣ ಅಂತ ಅನ್ಕೊಂಡಿದೀವಿ. ಸೊ ಇವತ್ತಿನ ವಿಶೇಷನೇ ಮುತ್ಕದ ಎಲೆ ಊಟ. ಬನ್ನಿ ಶುರು ಮಾಡೋಣ. ಈ ಎಲ್ಲ ಎಲೆಗಳನ್ನು ತೊಳೆದು ಇಟ್ಕೊಂಡಿದ್ದೀವಿ. ಹಾಗೆ ಇದಕ್ಕೆ ಈ ಥರ ಹಂಚಿನ ಕಡ್ಡಿ ಬೇಕು, ಫ್ರೆಶ್ ಆಗಿರೋದು. ಇದನ್ನು ಯಾವ ಥರ ಕಟ್ ಮಾಡ್ಕೊಳ್ಬೇಕು ತೋರಿಸ್ತೀನಿ. ಇದನ್ನು ತುದಿನ ಈ ರೀತಿ ಮುರಿದು ಉಗುರಲ್ಲೇ ಎರಡು ಭಾಗ ಮಾಡ್ಕೋಬೇಕು. ಹಿಂಗೆ ಚುಚ್ಚಿ ಹಿಂಗೆ ಮುರಿಬೇಕು ಇದನ್ನು. ಓ ನೈಸ್. ದೊಡ್ಡ ಎಲೆನ ಮಧ್ಯಕ್ಕೆ ಇಟ್ಕೊಂಡು ಚಿಕ್ಕ ಎಲೆ ಹಿಂಗೆನ ಮೇಲೆ ಈಗ ಮೇಲೆ ಬರಬೇಕು.
ಹ್ಞೂ ಹೀಗೆ. ಹ್ಞೂ.
ಇವಾಗ ಇದ್ರಲ್ಲಿ ಚುಚ್ಕೋಬೇಕು.
ಚಿಕ್ಕದು ಮಾಡ್ಕೋಬೇಕು.
ಈ ಥರ ಚಿಕ್ಕದು. ಇವಾಗ ನೆಕ್ಸ್ಟು ಒಳಗೊಳಗೆ ಇಟ್ಕೊಂಡು ಹೋಗ್ಬೇಕಲ್ಲಮ್ಮ. ಕೊಡು ಒಂದೊಂದೇ ಇದ್ರೊಳಗ.
ಎಷ್ಟು ಬೀಳುತ್ತೆ ಬಿಡು ಹಿಂಗೆ.
ಹಾಂ, ಇದನ್ನ ಎಲ್ಲಿ ಚುಚ್ಚಬೇಕು, ಎಲ್ಲೆಲ್ಲಿ ಚುಚ್ಚಬೇಕು? ಇಲ್ಲಿ, ಇಲ್ಲಿ, ಇಲ್ಲಿ.
ಇಲ್ಲೊಂಚೂರು, ಇಲ್ಲೊಂಚೂರು.
ಈ ರೀತಿ ಚಿಕ್ಕ ಚಿಕ್ಕ, ಇನ್ನೂ ಚಿಕ್ಕಕ್ಕೆ ಚುಚ್ಕೊಳ್ಬೇಕು. ಕಡ್ಡಿ ಚೆನ್ನಾಗಿ ಒಣಗಿದ್ರೆ ಈ ರೀತಿ ಚುಚ್ಲಿಕ್ಕೆ ಈಸಿ ಆಗತ್ತೆ. ಎಸ್, ಪರ್ಫೆಕ್ಟಾಗಿ ಎಲೆ ರೆಡಿ ಆಯಿತು ನೋಡಿ, ಎಷ್ಟು ನೀಟಾಗಿ ಎಲೆ ರೆಡಿ ಆಯಿತು. ಮುಂಚೆ ಎಲ್ಲ ಮದುವೆ ಮನೆಯಲ್ಲಿ ಬಾಳೆ ಎಲೆ ಊಟ ಇರ್ತಿರ್ಲಿಲ್ಲಂತೆ, ಈ ಥರ ಎಲೆನೇ ಇದ್ದಿದ್ದು. ಮಾಡೋರ್ ಮನೆಗೆ ಇಷ್ಟು ಎಲೆ ಬೇಕು ಅಂತ ಹೇಳ್ಬಿಟ್ಟು ಆರ್ಡರ್ ಕೊಟ್ಟು ಹೋಗ್ತಿದ್ರಂತೆ. ಮತ್ತೆ ನಮ್ಮಮ್ಮ ಮಾಡೋದ್ ಬಿಟ್ಟು ಒಂದು 25-30 ವರ್ಷ ಆಗಿದೆ. ಆದ್ರೂ ಅವರು ಹೇಗ್ ಮಾಡೋದು ಅನ್ನೋದನ್ನ ಮರ್ತಿಲ್ಲ. That's what I say, ಕಲೆ ಒಂದ್ಸತಿ ಕಲ್ತ್ಮೇಲೆ ಮರ್ತ್ ಹೋಗಲ್ಲ. ಸಿ, ಡ್ರೈವಿಂಗ್ ಒಂದ್ಸತಿ ಕಲ್ತ್ರೆ ನಾವು ಮರೆಯಲ್ಲ, ಸ್ವಿಮ್ಮಿಂಗ್ ಒಂದ್ಸತಿ ಕಲ್ತ್ರೆ ಮರೆಯಲ್ಲ. ಆ ಥರ ಒಂದು ಕಲೆಗಳು ಒಂದ್ಸತಿ ಕಲ್ತ್ಬಿಟ್ರೆ ಅದನ್ನ ಮರೆಯೋಕ್ಕಾಗಲ್ಲ ನಾವು. ಎಷ್ಟು ಬ್ಯೂಟಿಫುಲ್ ಆಗಿ ನಾನು ಸ್ವಲ್ಪ ದಪ್ಪ ದಪ್ಪ ಹಾಕಿದ್ದೆ, ಅದನ್ನೆಲ್ಲ ನೀಟಾಗಿ ಸಣ್ಣ ಸಣ್ಣಗೆ ಮಾಡಿ ಕಡ್ಡಿನೆಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ ನಮ್ಮಮ್ಮ.
ಅಕ್ಕಿ ಪಾಯಸ ರೆಡಿ ಆಯಿತು, ಅಮ್ಮನೇ ಮಾಡಿರೋದು. ಪಾಯಸನ ಹೀಗೆ ತಿರುತ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹತ್ತಿಬಿಡುತ್ತೆ. ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದು ಮಾವಿನಕಾಯಿ ಪುಳಿಯೋಗರೆಗೆ, ಇದು ಪಲ್ಯಕ್ಕೆ, ಇದು ಎಲ್ಲದಕ್ಕೂ, ಇದು ಎಲ್ಲದಕ್ಕೂ, ಇದೆಲ್ಲದಕ್ಕೂ, ಇದು ಕೋಸಂಬರಿಗೆ. ಆಮೇಲೆ ಇಲ್ಲಿ ಸೌತೆಕಾಯಿ ಹೆಚ್ಚಿದ್ದೀನಿ. ಆಮೇಲೆ ನೆನೆಸಿಟ್ಕೊಂಡಿರುವಂಥ ಹೆಸರು ಬೇಳೆನ ಹಾಕ್ಕೊಂಡು ಇಟ್ಕೊಂಡಿದ್ದು ಕೋಸಂಬರಿಗೆ. ಇವಾಗ ಅಡುಗೆ ಮಾಡೋಕ್ಕೆ ಶುರು ಮಾಡೋಣ. ಬೇಳೆ ಮತ್ತು ಟೊಮೆಟೊನ ಬೇಯಿಸಿಟ್ಟಿದ್ದಾರೆ ತಿಳಿ ಸಾಂಬಾರಿಗೆ, ಮತ್ತು ಪಾಯಸ ರೆಡಿಯಾಗಿದೆ. ಸೊ ನನ್ನ ಕೆಲಸ ಅರ್ಧ ಮುಗ್ದಂಗೆ ಆಯ್ತು. ಕೋಸಂಬರಿ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟು ಕ್ಯಾರೆಟ್ ಹಾಕ್ತೀನಿ ಇದಕ್ಕೆ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಕೋಸಂಬರಿ ರೆಡಿ. ಉಪ್ಪು ಹಾಕಬೇಕು ಕೊನೆಯಲ್ಲಿ, ಬಡಿಸುವಾಗ ಉಪ್ಪು ಹಾಕ್ಕೊಳ್ಳೋದು. So as of now it is done. ಬೇಳೆ ಮತ್ತು ಟೊಮ್ಯಾಟೊನ ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಬೀನ್ಸ್ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ, ಬೇರೆ ಏನೂ ಎಕ್ಸ್ಟ್ರಾ ಮಸಾಲ ಹಾಕಲ್ಲ. ಆದರೂ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಬೀನ್ಸ್ನ ಸೆಪ್ರೇಟಾಗಿ ಬೇಯಿಸ್ಕೋತಾ ಇಲ್ಲ, ಒಗ್ಗರಣೆಯಲ್ಲೇ ನೀರು ಹಾಕಿ ಬೇಯಿಸ್ತಾ ಇದ್ದೀನಿ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯ್ದು ಏನಾದರೂ ಒಂದು ಮಾಡಬೇಕು ಅಂತ ಈ ಸರ್ತಿ ಮಾವಿನಕಾಯಿ ಪುಳಿಯೋಗರೆ ಮಾಡೋಣ, ಚಿತ್ರಾನ್ನ ಯಾವಾಗಲೂ ಮಾಡ್ತಿರ್ತೀವಿ ಅಂದ್ಕೊಂಡು ಅದನ್ನು ಮಾಡ್ತಾಯಿದ್ದೀನಿ. ನಾನು ಹೇಗಾಗುತ್ತೋ ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಾಗಿತ್ತು. ನೀವು ಟ್ರೈ ಮಾಡಬೇಕು ಒಂದ್ಸತಿ ಆದರೂ. ಮಾವಿನಕಾಯಿ ಪುಳಿಯೋಗರೆ ಇದು ರೆಡಿ. ಇದರ ರೆಸಿಪಿ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ, please to check it out. ನೈವೇದ್ಯಕ್ಕೆ ಎಲ್ಲ ರೆಡಿ ಆಗಿದೆ. ಮಾವಿನಕಾಯಿ ಪುಳಿಯೋಗರೆ, ಕೋಸಂಬರಿ, ಪಲ್ಯ, ಪಾಯಸ, ಅನ್ನ, ಸಾಂಬಾರು, ತಿಳಿ ಸಾರು, ಇಷ್ಟು ನೈವೇದ್ಯಕ್ಕೆ. ಪೂಜೆ ಆಯಿತು, ನೈವೇದ್ಯಕ್ಕಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀವಿ. 10, 10:30ಗೆ. ಸಿಕ್ಕಾಪಟ್ಟೆ ಬಿಸಿಲು, ಅಯ್ಯೋ ದೇವ್ರೆ. ಚೆನ್ನಾಗಿ ಮಾಡಿದ್ದೀರಾ ಪೂಜೆ.
ಹೋಗಿ ಒಳಗಡೆ ಕುಂಕುಮ ಇಸ್ಕೊಳ್ಳಿ.
ಅಯ್ಯೋ ಅಮ್ಮ ಕೇಳ್ತಾ ಇದೆ, ಬಾಳೆಹಣ್ಣು ಕೊಡ್ಬೋದಾ? ಹೌದಾ? ಮೂರೇ ದಿನ ನಿಂಗಿನ್ನ. ಪಾನ್ಕ ಕೋಸಂಬರಿ.
2-3 ದೇವಸ್ಥಾನಗಳು ಅಕ್ಕಪಕ್ಕ ಇದ್ದಿದ್ರಿಂದ ಎಲ್ಲ ದೇವಸ್ಥಾನಕ್ಕೂ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯ್ತು. ಇವಾಗ ಎಲೆ ಮೇಲೆ ಎಲ್ಲ ಬಡಿಸಿದ್ದೀನಿ. ಈ ಸತಿ ಮುತ್ತುಕದ ಎಲೆ ಮೇಲೆ ನಮ್ಮನೆ ಹಬ್ಬದ ಊಟ. ಅಕ್ಷಯ ತೃತೀಯ ಅಥವಾ ಬಸವ ಜಯಂತಿ ನಮ್ಮನೆಯಲ್ಲಿ ಹೀಗಿತ್ತು. ನಿಮ್ಮನೇಲೆಲ್ಲ ಹೇಗಾಯ್ತು ಅಂತ ತಿಳಿಸೋದನ್ನ ಮರಿಬೇಡಿ. ನಾನು ನಿಮ್ಮನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.